ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಬಟ್ಟೆ ಒಗ್ಯಕ್ಕೆ ಹೋಗ್ತೀನಿ. ಇದು ಒಳಗಡೆ ಕೆಲಸ ಆಮೇಲೆ ಮಾಡ್ಕೊತೀನಿ. ಮಕ್ಕಳು ಸ್ಕೂಲು ಕಾಲೇಜ್ಗೆ ಹೋದ್ಮೇಲೆ ಮಾಡ್ಕೊತೀನಿ. ಹೇಗೂ ಅವ್ರು ಹೋಗೋ ತನಕ ಸ್ವಲ್ಪ ಗಲೀಜು ಆಗೇ ಆಗುತ್ತೆ. ನಾನು ಒರೆಸಿದ್ರೂ ತುಳಿದಾಡ್ತಾರೆ. ನೋಡಿ, ಸೋಫಾ ಕೆಳಗಡೆ ಎಲ್ಲ ದಿಕ್ಕೊಂಡವನೇ ಅಂತ ಗುಂಡ. ಅವನಿಗೂ ಸ್ನಾನ ಮಾಡಿಸ್ಬೇಕು ಇವತ್ತು. ಇತ್ತು ದುಳ್ಪ ಇತ್ತು ಎದ್ ಬಾ ಮಿತು ಮನ್ಸ ಎದ್ದು ಬಂದ್ರಪ್ಪ, 6:30 ಆಯಿತು. ಬಾ, ಬಟ್ಟೆ ಒಗ್ಯಕ್ಕೆ ಹೋಗೋಣ, ಮೇಲ್ಕ್ ಹೋಗೋಣ ಬಾ ಬಟ್ಟೆ ಒಗ್ಯಕ್ಕೆ. 6:30 ಆಯಿತು, 7:30 ಅಷ್ಟೊತ್ತಿಗೆ 1 ಅವರ್ಗೆಲ್ಲ ಮುಗಿಸ್ಬಿಟ್ಟು ಬರಬೇಕು. ಬಾ, ನಾಷ್ಟ ಮಾಡಿಟ್ಟಿದ್ದೀನಿ. ಬಂದು ಬಾಕ್ಸ್ ಕಟ್ಕೊಂಡು ಹೊರಡೋದೆ. ನೀವು ಸ್ನಾನ ಮಾಡಿಕೊಂಡು ಕಾಫಿ ಕುಡಿದ್ಬಿಟ್ಟು ಮೇಲೆ ಬಟ್ಟೆ ಒಗ್ಯಕ್ಕೆ ಹೋಗ್ತೀನಿ. ಇಷ್ಟೊತ್ತಾಯ್ತು. ನಾನು ಎಷ್ಟು ಗಂಟೆ ಗೊತ್ತಾ ಎದ್ದಿದ್ದು? 4:45ಗೆ ಎದ್ದಿದ್ದು. 4:45ಗೆ ಎದ್ದು ಗಾಡಿ ಆಚೆಗೆ ಹಾಕಿ ಒಳಗೆ ಬಂದು ನಾಷ್ಟ ಮಾಡಿಟ್ಬಿಟ್ಟು ಆಮೇಲೆ ಆಚೆ ಹೋದೆ. ಯಾಕೆಂದರೆ ಫಸ್ಟು ನಾಷ್ಟ ಮಾಡಿಟ್ಬಿಟ್ರೆ ನಂಗೆ ಟೆನ್ಷನ್ ಇರೋಲ್ಲ, ಆಮೇಲೆ ಕೆಲಸ ಯಾವಾಗಿದ್ರೂ ಮಾಡ್ಕೋಬೋದು. ಹಂಗಾಗಿ ನಾಷ್ಟ ಮಾಡಿಟ್ಬಿಟ್ಟು ಆಚೆ ಹೋಗಿ ಮೆಟ್ಲು ಪ್ಯಾಸೇಜ್ ಇರುತ್ತಲ್ಲ, ಈ ಮಳೆ ಬಂದ್ರಂತ ಏನು ಗೊತ್ತಾ, ಸಣ್ಣ ಸಣ್ಣ ಜೋರಾಗಿ ಮಳೆ ಬಂದರೆ ಫುಲ್ಲು ಎಲ್ಲ ಮೆಟ್ಲು ಮೇಲಿರೋ ಮಣ್ಣು ಗಿಣ್ಣು ಧೂಳು ಕಸ ಎಲ್ಲ ಕೊಚ್ಕೊಂಡು ಹೋಗ್ಬಿಡುತ್ತೆ. ಈ ಸಣ್ಣ ಸಣ್ಣ ಜಿಡಿ ಬಂದರೆ ಏನಾಯ್ತದೆ ಗೊತ್ತಾ, ಅಲ್ಲೇ ಕುತ್ಕೋತೈತೆ. ಗಾಳಿಗೆ ಧೂಳು ಬೀಸುತ್ತಲ್ಲ, ಮಳೆ ಹೋದ್ರೆ ಅಲ್ಲೇ ಕುತ್ಕೋತೈತೆ. ಕಾಲಿಕ್ಕಾಗಲ್ಲ, ಒಂಥರ ಸಣ್ಣ ಸಣ್ಣ ಮಣ್ಣೆಲ್ಲ ಸಿಕ್ಕುತ್ತೆ. ಹಂಗಾಗಿ ಡೈಲಿ ತೊಳಿಬೇಕು. ಈ ಮಳೆ ಬಂದರೆ ಡೈಲಿ ತೊಳಿಬೇಕು. ಎಲ್ಲ ತೊಳೆದ್ಬಿಟ್ಟು ಎಲ್ಲ ಮಾಪಲ್ಲಿ ಒರೆಸ್ಬಿಟ್ಟು ಬಂದಿದ್ದೀನಿ, ಒಣಕೊಂಡಿದ್ದೆ. ಮೇಲೆ ಬಟ್ಟೆ ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ. ನಾನು ಬೆಳಗ್ಗೆ 4:45ಗೆ ಎದ್ನಲ್ಲ, ಆವಾಗಲೇ ನೆನೆಸಿದ್ದೀನಿ. ನೆನೆ ಹಾಕ್ಬಿಟ್ಟು ಬಂದಿದ್ದೀನಿ, ನೆನ್ಕೊಂಡಿರ್ತವೆ. ಹೋಗಿ ಬೇಗ ಬೇಗ ಒಗ್ದು ಹಾಕಿದ್ರೆ ಮುಗೀತು. ಮತ್ತು ಮ್ಯಾಟ್ಗಳು ಎಲ್ಲ ತೊಗೊಂಡಿದ್ದೀನಿ. ನಾಷ್ಟ ಮಾಡಿಟ್ಬಿಟ್ಟು ಮತ್ತು ನಾನು ಅಷ್ಟೇ ಕಾಫಿ ಕುಡಿದ್ಬಿಟ್ಟು ಈಗ ಮೇಲೆ ಬಟ್ಟೆ ಒಗ್ದಾಕಕ್ಕೆ ಬಂದೆ. ಬೇಗ ಬಟ್ಟೆ ಒಗ್ಕೊಂಬಿಟ್ರೆ ನನಗೆ ಸರಿ, ಏಕೆಂದರೆ ಸಂಜೆ ಲೇಟಾಗಿ ಬಟ್ಟೆ ಒಗೆದ್ರೆ ಏನಾಗುತ್ತೆ ಗೊತ್ತಾ, ಸಂಜೆರೊಳಗೆ ಬಟ್ಟೆನೇ ಒಣಗೋದಿಲ್ಲ, ಮತ್ತು ಮಳೆ ಬರುತ್ತೆ ಸಂಜೆ ಆಯ್ತಿದ್ದಂಗೆ. ಅದಕ್ಕೆ ಬಟ್ಟೆ ಬೇಗ ಒಗೆದೆ. ನೋಡಿರಿ ಎಷ್ಟೊಂದು ಬಟ್ಟೆ ಇದ್ದಾವೆ ಅಂತ. ಮತ್ತು ಮಾನಸನ ಬೆಡ್ಶೀಟು, ಅವಳದ್ದು ಬೆಡ್ಶೀಟ್ ಹೋದ ವಾರ ಒಗೆದಿದ್ದೆ, ನಮ್ಮ ಬೆಡ್ಶೀಟ್ ಒಗ್ದಾಗ ಒಗ್ದಿರಲಿಲ್ಲ, ಹಂಗಾಗಿ ಅದನ್ನು ಸಹ ಒಗ್ದಾಕೊಂಡೆ. ಈಗ ಯಾವುದು ಅಷ್ಟೇ ಬಟ್ಟೆಗಳಿಲ್ಲ, ಎಲ್ಲನೂ ಒಕ್ಕೊಂಡಿದ್ದಾಯಿತು. ಮತ್ತು ಇದೆಲ್ಲ ಮಾಡಿದ ನಂತರ ಗುಂಡಂಗೆ ಸ್ನಾನ ಮಾಡಿಸ್ತಾಯಿದ್ದೀನಿ. ಮತ್ತು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಗುಂಡನ್ನು ಕ್ಲೀನ್ ಮಾಡಲೇಬೇಕಲ್ವ, ಹಂಗಾಗಿ ಅವನು ಅಷ್ಟೇ ಬೆಳಗ್ಗೆನೇ ಕರ್ಕೊಂಬಂದು ಸ್ನಾನ ಮಾಡಿಸ್ತಿದ್ದೆ. ಅವನು ನಡ್ಗವನು. ದಿವಾನದ ಬಟ್ಟೆನೂ ಹಾಕ್ಕೊಂಡೆ. ಬಟ್ಟೆ ಎಲ್ಲ ಚೇಂಜ್, ಹಾಸಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡಿದ್ನಲ್ಲ, ಇದು ಅಷ್ಟೇ ಮನಸ್ಸಿನ ರೂಮಿಂದ ಇದನ್ನು ಹಾಕ್ಕೊಂಡೆ. ನೋಡಿರಿ ಇವನು, ನಾನೇನು ತೋರ್ಸಕ್ಕೆ ಬರ್ತೀನೋ ಅಲ್ಲೆಲ್ಲ ಅವನು ಬರ್ತಾನೆ. ಅವ್ನಿಗೆ ಹೊಟ್ಟೆ ಹಸಿತೈತೆ, ಸ್ನಾನ ಮಾಡಿಸೋದ್ನಲ್ಲ, ಊಟ ಹಾಕೊಂತ. ಇದೂ ಅಷ್ಟೇ, ಇದು ಹಾಕ್ಕೊಂಡೆ. ಈಗೇನಿಲ್ಲ, ಈಗ ಕಸ ಗುಡಿಸ್ಬೇಕು. ಇಲ್ಲಿ ನೋಡಿ, ನಾನು ಎಲ್ಲಿ ಹೋಯ್ತೀನೋ ಅಲ್ಲೇ ಬರ್ತಾನೆ. ಇವು ಪಿಲ್ಲೋ ಕವರ್ಗಳು, ಸೋಫಾದ ಪಿಲ್ಲೋ ಕವರ್ಗಳು ಹಾಕೋಬೇಕು. ಮತ್ತು ಸೋಫಾ ಕವರ್ ಒಂದು ಹಾಕ್ಕೊಂಡ್ರೆ ಆಯಿತು. ಬಟ್ಟೆ ಯಾವುದು ಒಗೆಯೋದಿಲ್ಲ, ಎಲ್ಲ ಒಗ್ದ್ಬಿಟ್ಟು ಬಂದಿದ್ದೀನಿ, ಒಣಕೊಳ್ಳಿ. ಸೋಫಾ ಕವರ್ ಒಂದು ಹಾಕೋತೀನಿ. ಫಸ್ಟ್ ಅವ್ನಿಗೆ ಅನ್ನ ಹಾಕ್ಬಿಟ್ಟು ಸೋಫಾ ಕವರ್ ಹಾಕಿ ಕಸ ಗುಡಿಸಿ ನೆಲ ಒರೆಸಿ ಬಾತ್ರೂಮ್ ತೊಳಿಬೇಕು. ನೀವು ಹೊರಗಡೆದೆಲ್ಲ ತೊಳೆದಿದ್ದೀನಿ. ಏನು ಬೇಕು? ಮಮ್ಮ ಬೇಕಾ? ಸ್ನಾನ ಮಾಡ್ಸೋರು ಸಾಕು ಅವನಿಗೆ, ಹೊಟ್ಟೆ ಹಸಿವಾಗ್ಬಿಡ್ತೈತೆ. ಬೆಳಗ್ಗೆಯಿಂದ ಹಾಕಿಲ್ಲ, ಟೈಮಿಗೆ 8:30 ಆಯಿತು. ಊಟ ಹಾಕ್ಬೇಕು ಅವನಿಗೀಗ. ಊಟ ಹಾಕ್ಬಿಟ್ಟು ನಾನು ಕೆಲಸ ಮಾಡ್ಕೋತೀನಿ. ಏನು ಬೇಕಪ್ಪ ಮಮ್ಮ? ಮತ್ತು ನನ್ನ ಮೇಲೆ ಬಟ್ಟೆ ಒಗ್ದು ಹಾಕಿ ಬರೋಷ್ಟೊತ್ತಿಗೆ ಎಲ್ಲರೂ ಹೊರಟಿದ್ರು. ಮಕ್ಕಳು ಸ್ಕೂಲು ಕಾಲೇಜ್ಗೆಲ್ಲ ಹೊರಟಿದ್ರು. ಮತ್ತು ನಾನು ಅಲ್ಲಿಂದ ಬರ್ತಿದ್ದಂಗೆ ಈ ಹಾಸಿಗೆ ಕವರು ಮತ್ತು ದಿವಾನ್ದವು ಮತ್ತು ಸೋಫಾ ಕವರ್ಗಳು ಇವ್ಯಾವನೂ ಅಷ್ಟೇ ಹಾಕಿರಲಿಲ್ಲ, ಹಾಗೆ ತೆಗ್ದ್ಬಿಟ್ಟು ಹಾಗೆ ಹೊರ್ಟೋಗಿದೆ. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ಧೂಳೆಲ್ಲ ಕಿಟಕಿಲೆಲ್ಲ ಧೂಳು ಧೂಳು ಇರುತ್ತಲ್ಲ, ಮೇಲೆ ಮೇಲೆ ಧೂಳೆಲ್ಲ ಇರುತ್ತಲ್ಲ, ಆ ಧೂಳೆಲ್ಲನೂ ಒಂದು ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಬಿಟ್ಟು ಕಸ ಗುಡಿಸು ನೆಲ ಒರೆಸ್ಕೊಂಡ್ರೆ ನಂದು ಕೆಲಸ ಆಯಿತು. ಇವತ್ತು ತಿಂಡಿ ಮಾಡ್ಕೋಬೇಕು. ಇವತ್ತಿಂದ ತಿಂಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬಳೇ ಅಂತೂ ಮಾಡೋಕ್ಕಾಗೋದಿಲ್ಲ, ಯಾರಾದರೂ ಒಬ್ಬರಿದ್ರೆ ಒಬ್ಬರು ಒತ್ತು ಕೊಟ್ಟಂಗೆ ಒಬ್ಬರು ಕರ್ಜಿಕಾಯಿ ಮರ್ಚಿ ಮರ್ಚಿ ಹಾಕಿದ್ರೆ ಸರಿಯಾಗುತ್ತೆ. ನನಗಂತೂ ನಾನು ಒಬ್ಬಳೇ ಮಾಡೋಷ್ಟೊತ್ತಿಗೆ ನನಗಂತೂ ಮಾಡ್ತಾಯಿದ್ರೆ ಅದು ಖಾಲಿನೇ ಆಗ್ತಿಲ್ಲ, ಮತ್ತು ಮಾಡಿರೋವು ಅಲ್ಲಿ ಜಾಸ್ತಿನೇ ಕಾಣಿಸ್ತಿಲ್ಲ, ಆ ಥರ ಆಗೋದು. ಕರ್ಜಿಕಾಯಿ ಮಾತ್ರ ತುಂಬಾ ಹಿಂಸೆಯಪ್ಪ, ನನಗಂತೂ ಬೇಜಾರಾಗುತ್ತೆ ಕರ್ಜಿಕಾಯಿ ಮಾಡೋದಕ್ಕೆ. ಇಬ್ಬರು ಮೂರು ಜನ ಇದ್ದರೆ ಬೇಗ ಬೇಗ ಮಾಡ್ಕೋಬೋದು. ನನಗೆ ಅದೇ ಸುಮಾರು 3-3.5 ಅವರ್ ತಗೋತು ನಾನು ಒಬ್ಬಳೇ ಅಷ್ಟು ಮಾಡೋಷ್ಟೊತ್ತಿಗೆ. ಮತ್ತು ನೋಡಿ ಇದೆಲ್ಲ ಹಾಕ್ಕೊಂಡಿದ್ದಾಯಿತು. ಇವಾಗ ಕಸ ಗುಡಿಸ್ಬಿಟ್ಟು ನೆಲ ಒರೆಸಿದ್ರೆ ಕೆಲಸ ಎಲ್ಲ ಮುಗೀತು. ಮತ್ತು ಸ್ನಾನಕ್ಕೆ ಹೊರಟೆ. ಕರೆಂಟಿಲ್ಲ, ಕರೆಂಟ್ ಹೋಯ್ತು. ನಾಷ್ಟ ಮಾಡಬೇಕು, ಹೊಟ್ಟೆ ಹಸಿತೈತೆ. ನಾಷ್ಟ ಮಾಡ್ತೀನಿ. ನಾಷ್ಟ ಮಾಡಿ ತಿಂಡಿ ಮಾಡಬೇಕು. ತಿಂಡಿ ಇದೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕರ್ಜಿಕಾಯಿ ಮಾಡ್ತೀನಿ. ಕರ್ಜಿಕಾಯಿ, ಚಕ್ಲಿ ಮಕ್ಕಳು ಬರಲಿ, ಒಬ್ಬರು ಹೊತ್ತು ಕೊಟ್ಟಂಗೆ ಒಬ್ಬರು ಬೇಯಿಸಿದ್ರೆ ಸರಿ ಆಯ್ತೈತೆ. ನಾನು ಅಷ್ಟೊತ್ತಿಗೆ ಆದಷ್ಟು ಕರ್ಜಿಕಾಯಿ ಮಾಡ್ತಾಯಿರ್ತೀನಿ. ಜಾಸ್ತಿ ಇಲ್ಲ, ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ. ಬರೀ ದೇವ್ರಿಗಿಡೋಷ್ಟು ಮಾತ್ರ, ಒಂದು 15-20 ಅಷ್ಟೇ ಮಾಡೋದು, ಜಾಸ್ತಿ ಮಾಡೋಲ್ಲ. ಕರ್ಜಿಕಾಯಿ ಮಾಡ್ಕೊತಾ ಇದ್ದೀನಿ. ಒಬ್ಬರೇ ಕುತ್ಕೊಂಡು ಒತ್ತಿ ಒಬ್ಬರೇ ಫೋಲ್ಡ್ ಮಾಡೋಕ್ಕೆ ಲೇಟಾಗಿ ಹೋಗುತ್ತೆ. ಇಬ್ಬರಿದ್ದರೆ ಬೇಗ ಬೇಗ ಮಾಡ್ಕೋಬೋದು. ಇದ್ದಿದ್ರೆ ಟ್ರೈಫೋಡ್ಗೆ ಮೊಬೈಲ್ ಇಟ್ಬಿಟ್ಟು ಮಾಡ್ತಾಯಿದ್ದೆ. ಟ್ರೈಫೋಡ್ ಇಲ್ಲ, ಅದಕ್ಕೆ ಹಿಂಗೆ ಕೈಲೇ ಹಿಡ್ಕೊಂಡು ಮಾಡ್ತಾಯಿದ್ದೀನಿ. ಮಾಡೋಕ್ಕಾಗ್ತಿಲ್ಲ, ಒಬ್ಬಳೇ ಮಾಡೋಕ್ಕಾಗಲ್ಲ, ಇಬ್ಬರು ಇರಬೇಕು. ಒಬ್ರು ಹೊತ್ಕೊಟ್ಟಂಗೆ ಒಬ್ಬರು ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿಟ್ಟರೆ ಬೇಗ ಬೇಗ ಆಗುತ್ತೆ. ಒಬ್ಬರೇ ಮಾಡೋಕ್ಕೆ ಹಿಂಸೆ. ಕರ್ಜಿಕಾಯಿ ಮಾತ್ರ ಒಬ್ಬರೇ ಮಾಡೋಕ್ಕೆ ಹಿಂಸೆ.
ನಂದು ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ದೀಪ ಹಚ್ಬಿಟ್ಟು ನಾನು ನಾಷ್ಟ ಮಾಡಿಬಿಟ್ಟು ಈ ಕರ್ಜಿಕಾಯಿ ಮಾಡೋಣ ಅಂತ ಕೂತ್ಕೊಂಡೆ. ನಾನು ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಟೈಮ್ 1 ಗಂಟೆ ಆಗಿತ್ತು ನನಗೆ. 1 ಗಂಟೇಲಿ ಆವಾಗ ಕರ್ಜಿಕಾಯಿ ಮಾಡೋಣ, ಇನ್ನು ಲೇಟ್ ಆಗಿಬಿಡುತ್ತೆ. ಮತ್ತು ಸಂಜೆ ಬೇರೆ ಹೊರ್ಗಡೆ ಹೋಗೋದಿದೆ, ಸ್ವಲ್ಪ ದೇವ್ರಿಗೆಲ್ಲ ಐಟಮ್ ತರೋ ಬೇಕಲ್ಲ, ಅರ್ಶಿನ ಕುಂಕುಮ ಬಳೆ ಮತ್ತು ಈ ಥರ ಗೆಜ್ಜೆ ವಸ್ತ್ರ ಇದೆಲ್ಲ ಇರುತ್ತಲ್ಲ ಮಾಮೂಲಿ, ಅದನ್ನು ತರಬೇಕಿತ್ತು. ಹಂಗಾಗಿ ಸಂಜೆ ಹೋಗೋಣ ಅಂತ ಅಂದ್ಕೊಂಡು ಇದನ್ನೆಲ್ಲ ಮಾಡಿಬಿಟ್ರೆ ನನಗೆ ಹೊರಗಡೆ ಹೋಗಿ ಬರೋದಕ್ಕೇನು ಅಷ್ಟು ರಿಸ್ಕ್ ಆಗೋಲ್ಲ. ಮತ್ತು ಬೆಳಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ. ನಾನು ಬರೋಷ್ಟೊತ್ತಿಗೆ ಮಾನಸ ಅನ್ನ ಬೇಕಾದ್ರೆ ಮಾಡ್ಕೊತಾಳೆ. ಆಯಿತು, ಎಲ್ಲ ಮಾಡ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಒಂದು 8 ಪೂರಿ ಆಗೋಷ್ಟು ಒತ್ಕೊಂಡಿದ್ದೀನಿ. ಈಗ ಇದನ್ನು ಕರಿಬೇಕು. ಈ ಕರ್ಜಿಕಾಯಿ ಮಾಡೋದಕ್ಕೆ ಎಷ್ಟು ಲೇಟ್ ಆಗುತ್ತೋ ಮತ್ತು ಇದು ಬೇಯಿಸೋದು ಅಷ್ಟೇ ಈಸಿ. ಸುಮಾರು ಇಷ್ಟು ಕರ್ಜಿಕಾಯಿನ ನಾನು ಜಸ್ಟು ಒಂದು 5-6 ನಿಮಿಷದಲ್ಲಿ ಬೇಯಿಸ್ಬಿಟ್ಟೆ. ಕರ್ಜಿಕಾಯಿ ಬೇಯಿಸೋದು ತುಂಬಾ ಈಸಿ, ಅಂದರೆ ಮಾಡೋದಿದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ನಾನಿಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಕಾಲೆಲ್ಲ ನೋವು ಬಂದ್ಬಿಟ್ಟು ಬೆಳಗ್ಗೆಯಿಂದ ಒಂದು ಸೆಕೆಂಡ್ ಕೂತಿಲ್ಲ, ಮಾಡ್ತಾನೆ ಇದ್ದೀನಿ. ಇವತ್ತಿರಲಿ ಇವತ್ತಿರಲಿ ನಾಳೆ ನನಗಿರೋದು. ಹಬ್ಬ ಮುಗಿಯೋಷ್ಟೊತ್ತಿಗೆ ನನ್ನ ಕಾಲು ಏನಾಯ್ತೈತೋ ಗೊತ್ತಿಲ್ಲ. ಇಷ್ಟು ಕೆಲಸ ಒಬ್ಬಳೇ ಮಾಡಬೇಕು. ಯಾರಾದರೂ ಒಬ್ಬರು ಎಲ್ಪ್ಗಿದ್ರೆ ಏನು ಅಷ್ಟು ಅನ್ಸೋದಿಲ್ಲ, ರಿಸ್ಕ್ ಅನ್ಸೋದಿಲ್ಲ. ಒಬ್ಬರೇ ಮಾಡಬೇಕಲ್ಲ, ಸಾಕಾಗುತ್ತೆ. ಆಯಿತು, ಕರ್ಜಿಕಾಯಿ ಎಲ್ಲ ಮಾಡಿಕೊಂಡೆ. ಇಷ್ಟು ಮಾಡ್ಕೊಂಡಿದ್ದೀನಿ, ಸ್ವಲ್ಪನೇ ಮಾಡಿದ್ದೀನಿ. ಮತ್ತು ಇದು ಸ್ವಲ್ಪ ಪೂರಿ ಮಾಡ್ಕೊಂಡಿದ್ದೀನಿ. ಮಕ್ಕಳು ಸ್ಕೂಲಿಂದ ಬರ್ತಾವಲ್ಲ, ಅವಾಗ ಏನಾದರೂ ತಿನ್ನೋಕೆ ಕೊಟ್ಟರೆ ಅವ್ರಿಗೂ ಸ್ವಲ್ಪ ಸಮಾಧಾನ ಆಗುತ್ತೆ. ಅದಕ್ಕೆ ಸ್ವಲ್ಪ ಪೂರಿ ಮಾಡಿಕೊಂಡೆ. ಆಯಿತು ಆಯಿತು, ಕರ್ಜಿಕಾಯಿ ಮಾಡಾಯಿತು. ಇದು ಮಾಡ್ಕೋಬೇಕು, ಚಕ್ಲಿ ಮಾಡ್ಕೋಬೇಕು. ಟೈಮ್ ಆಲೇ 3:30 ಆಗೋಯಿತು.
ಮನೆಯವ್ರು ಮಾರ್ಕೆಟ್ಗೆ ಹೋಗಿದ್ರು. ಮಾರ್ಕೆಟ್ಗೆ ಹೋಗಿ ಏನೋ ಐಟಮ್ ತಂದಿದ್ದಾರೆ. ಮಾನಸ ಕಾಲೇಜ್ಗೆ ಹೋಗಿದ್ಲು. ಬೆಳಗ್ಗೆ ಅವರಪ್ಪ ಅವಳಿಬ್ಬರು ಒಟ್ಟಿಗೆ ಹೋದರು. ಅವರಪ್ಪ ಎಷ್ಟೋ ಐಟಮ್ ಎಲ್ಲ ತೊಗೊಳ್ಳೋಷ್ಟೊತ್ತಿಗೆ ಅವಳು ಕಾಲೇಜ್ ಮುಗಿಸ್ಕೊಂಡು ಬಂದ್ಲು. ಮಾನಸ, ನೀರು ಅಪ್ ಮಾಡಮ್ಮ, ನೀರು ಅಪ್ ಮಾಡು. ಅದು ಚಕ್ಲಿ ಮಾಡೋದಕ್ಕೆ ನೀರು ಇಟ್ಕೊಂಡಿದ್ದೀನಿ ಅಲ್ಲಿ, ಬಿಸಿನೀರು ಇಟ್ಕೊಂಡಿದ್ದೀನಿ. ಚಕ್ಲಿಗೆಲ್ಲ ರೆಡಿ ಮಾಡ್ಕೊತಿದ್ದೆ. ಅಷ್ಟೊತ್ತಿಗೆ ಬಂದರು. ಕರ್ಜಿಕಾಯಿ ಎಲ್ಲ ಮಾಡ್ಕೊಂಡಾಯಿತು. ಚಕ್ಲಿ ಮಾಡೋಣ ಅಂತ ರೆಡಿ ಮಾಡ್ಕೊತಿದ್ದೆ. ಸ್ವಲ್ಪ ಬಿಸಿನೀರು ಇಟ್ಟಿದ್ದೀನಿ. ಏನೇನು ತಂದಿದ್ದೀರಾ? ಏನೇನು ತಂದವ್ರು? ಇವಾಗೆಲ್ಲ ಇದೆಲ್ಲ ತೆಗಿಯೋಕ್ಕೆ ಟೈಮ್ ಇಲ್ಲ, ಆಮೇಲೆ ತೆಗಿತೀನಿ. ಹೂವು ಒಂದು ತೆಗಿಬೇಕು. ಹೂವು ಎಲ್ಲ ತಂದಿದ್ದಾರೆ. ಮಾರ್ಕೆಟ್ಗೆ ಹೋಗಿದ್ರು, ಮೆಜೆಸ್ಟಿಕ್ಕು ಮತ್ತು ಚಿಕ್ಕಪೇಟೆ ಮಾರ್ಕೆಟ್ಗೆ ಹೋಗಿದ್ರು. ನೋಡ್ಬೇಕು ಏನೇನು ತಂದಿದ್ದಾರೆ ಅಂತ ನೋಡ್ತೀನಿ ಆಮೇಲೆ. ನೀರು ಇಕ್ಕಿದ್ದೀನಿ, ಇದನ್ನು ಸ್ವಲ್ಪ ಕಲ್ಸ್ಕೊಂಬಿಡ್ತೀನಿ. ಹಣ್ಣು ತಂದವ್ರೆ ಮತ್ತು ಹೂ ತಂದವ್ರೆ. ಜಾಸ್ತಿ ಎಲ್ಲ ಏನು ತರಿಸಿಲ್ಲ. ಇದು ಸ್ವಲ್ಪ ಬಿಡಿ ಹೂವು, ಆಮೇಲೆ ಇದು ಬಿಡಿ ಹೂವನೇ. ಮತ್ತು ಇದೇನೋ ತಂದಿದ್ದಾರೆ, ಅನಾನಸು ಇಷ್ಟು ತಂದವ್ರೆ. ಮತ್ತು ಒಂದು ಹೊಸ ಟ್ರೈಪಾಡ್ ತಂದಿದ್ದಾರೆ, ಹೊಸ ಟ್ರೈಪಾಡ್ ತಂದಿದ್ದಾರೆ. ನಾನು ಅದು ಹಾಳಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ಹೊಸ ಟ್ರೈಪಾಡ್ ತಂದಿದ್ದಾರೆ. ಇದು ಎಲ್ಲ ಸೆಟ್ ಮಾಡ್ತಿದ್ದಾನೆ. ಮತ್ತು ಇನ್ನೇನೋ ಇದೊಂದು ಲೈಟು. ಏನು ಲೈಟ್ ಇದು? ಇದು ಏನು ಲೈಟು ಅಂತ ಇದು? ನಾವು ಅವತ್ತು ನೆನ್ನೆ ಅಂಗಡೀಲಿ ನೋಡಿದ್ವಲ್ಲ, ಆ ಥರ ಲೈಟಾ? ಅದು ಒಂಥರ ಚೆನ್ನಾಗಿರಲ್ಲ ಇದು, ಒಂಥರ ಮಿಣ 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 ಅಂತೈತೆ. ಇಲ್ಲಿಲ್ವ ನಮ್ಮನೆ ಇದ್ರ ಲೈಟೆ, ಝೂಮ್ ಲೈಟು.
ಅದು ರಿಮೋಟ್.
ತೆಗಿ, ಓಪನ್ ಮಾಡು, ಹಾಕು ನೋಡೋಣ ಯಾವ ಥರ ಐತಿದು. ಅದೆಷ್ಟು ಕೊಟ್ಟೆ ನೋಡಿ. ನಮ್ಮ ಮನ್ಯಾಗ ತಂದಿರೋದ. ನನಗೆ ಗೊತ್ತೇ ಇಲ್ಲ, ನಾನು ಕರ್ಕೊಂಡೋಗಿ ರೈತರ್ಲಿಲ್ವಾ ನೋಡಿ, ಇಷ್ಟು ಚಿಕ್ಕ ತಂದಿದ್ದಾರೆ. ಇದೇನಕ್ಕಾಗುತ್ತೆ ಅಂತ ತಂದವ್ರೆ ಈ ಕಳ್ಸದ ಚಂಬುನ. ನಾನು ದೇವ್ರ ಅಲ್ಲಿ ಹೋದಾಗ ಫೋನ್ ಮಾಡಿದ್ರು, ದೇವ್ರ ನೈವೇದ್ಯಕ್ಕೆ ಇಷ್ಟುದು ಪುಟ್ಟದ ಬಟ್ಲು ಬರುತ್ತಲ್ಲ ಈ ಬೆಳ್ಳಿದು, ಅದು ತಗೊಂಡು ಬಂದ್ರಿ ಅಂದರೆ ಇಲ್ಲಿ ನೋಡಿ, ಇದು ತಂದಿರೋದು ಇಷ್ಟ. ಇದರಲ್ಲಿ ಏನು ನಾವು 4-5 ಬಾದಾಮಿ ಹಾಕಿದ್ರೆ ತುಂಬ ಐತವೆ. ಇಷ್ಟು ಪುಟ್ಟು ತಂದವ್ರು ಇದನ್ನು. ಈಗ ಅಲ್ಲಿ ವಾಪಸ್ ತಗೋತಾರ, ತಗೊಳ್ಳೋದು ಇಲ್ಲ, ಏನೂ ಇಲ್ಲ. ಮತ್ತು ಇದ್ರ ಅದು ಹೆಂಗಾರ ಹೋಗಲಿ, ಈ ಕಳ್ಸೋ ಚಮ್ ನೋಡ್ರಿ, ಇದ ಒಂದು ಬೆಡ್ಗಿಂತ ಒಂಚೂರು ಉದ್ದ ಐತೆ ಅಷ್ಟೇನೆ. ಇಷ್ಟು ಚಿಕ್ಕತನ. ಈಗ ಹೊಸ ಡಿಸೈನ್ ಬಂದಿದೆಯಲ್ಲ, ಅದು ತಗೊಂಡು ಬಾ ಅಂತಂದರೆ ಇಲ್ಲಿ ನೋಡ್ರಿ ಇದು ತಂದವ್ರು. ಇದು ಏನಕ್ಕಾಗುತ್ತೆ ಇದು? ಅದು ಇಡೋಕ್ಕೆ ಆಗಲ್ಲ ಅದನ್ನು, ಅಷ್ಟು ಪುಟ್ಟದು. ಆಮೇಲೆ ಅದು ಇದು ಏನು ಮಾಡೋದು ಗೊತ್ತಿಲ್ಲ, ಇದು ಯೂಸ್ ಮಾಡೋದು ಏನು ಮಾಡೋದು, ಇದು ನೈವೇದ್ಯಕ್ಕೂ ಆಗಲ್ಲ ಪುಟ್ಟದಿದು. ಮತ್ತು ಈ ಕಳ್ಸೋ ಚಮ್ ನೋಡ್ರಿ,
ಏನು ಮಾಡೋದು, ಸುಮ್ಮನೆ ಎತ್ತಿಡ್ತೀನಿ, ಇದೇ ನಾನು ಯೂಸ್ ಮಾಡಿ.
ಚಿಕ್ಕಪೇಟೆಗೆ ಹೋಗ್ಬೇಕಾದ್ರೆ ನನಗೆ ಹೇಳಲಿಲ್ಲ. ಅಲ್ಲಿ ಹೋಗಿದ್ದಾರೆ, ಹೋಗಿ ಅಲ್ಲೆಲ್ಲ ಕೇಳಿದ್ದಾರೆ. ಕೇಳಬೇಕಾದ್ರೆ ಈ ಒಡವೆ ಅಂಗಡಿ ನೋಡಿದ್ದಾರೆ, ಬೆಳ್ಳಿ ಅಂಗಡಿನ. ತೊಗೊಂಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು. ನಾನು ಹೇಳ್ದೆ, ಈ ಹೊಸದು ಕಳಸ ಚೊಂಬು ಬಂದಿದೆಯಲ್ಲ, ಒಂಥರ ಚಿಕ್ಕ ಬಾಯಿ, ಒಂಥರ ಕತ್ತು ಉದ್ದ ಇರುತ್ತೆ ನೋಡಿ, ಈಗ ಹೊಸ್ದಾಗಿ ಬಂದಿದೆಯಲ್ಲ, ಆ ಥರ ತೊಗೊಂಡು ಬನ್ನಿರಿ ಅಂತ ನಾನು ಹೇಳಿದ್ದೆ. ಅವರು ನನಗೆ ವೀಡಿಯೋ ಕಾಲು ಇಲ್ಲ ವಾಟ್ಸಪ್ಪು ಮಾಡಿದರೆ ಗೊತ್ತಾಗ್ತಿತ್ತು. ನಾನು ಈ ಥರದ್ದು ತಗೊಂಡು ಬನ್ನಿರಿ ಬೆಳ್ಳಿ ಸಾಮಾನು ಅಂತ ಹೇಳಿದೆ. ಬೆಳ್ಳಿದು ಕಳಸ ಚೊಂಬು ಅಂದರೆ ಅವರು ಈ ಥರ ತಂದುಬಿಟ್ಟಿದ್ದಾರೆ. ಇದರಲ್ಲಿ ಒಂದು ಅರ್ಧ ಗ್ಲಾಸ್ ನೀರು ಹಾಕೋಕ್ಕಾಗೋದಿಲ್ಲ. ಮತ್ತು ನಾನು ದೇವ್ರ ನೈವೇದ್ಯಕ್ಕೆ ಒಂದು ಬೆಳ್ಳಿ ಬಟ್ಲು ತೊಗೊಂಡು ಬಾ, ಒಂದು ತೊಗೊಂಡು ಬಾ, ಒಂದಿಷ್ಟು ದೇವ್ರ ನೈವೇದ್ಯಕ್ಕೆ ಇಡೋದಕ್ಕೆ ಅಂತಂದರೆ, ಅವ್ರು ಹೋಗ್ಬಿಟ್ಟು ಈ ಕುಂಕುಮದ ಭರಣಿ ಅಷ್ಟೇ ಇರೋದದು. ಈ ಕುಂಕುಮದ ಭರಣಿ ಇಟ್ಕೋತೀವಲ್ಲ ಅಷ್ಟೇ ಇರೋದು, ಅಷ್ಟು ತಂದಿದ್ದಾರೆ. ಈಗ ಅದು ಏನಕ್ಕೂ ಆಗಲ್ಲ, ಅವರು ವಾಪಸ್ ತೊಗೋತಾರೆ. ಇಲ್ಲೆಲ್ಲಾರಾದರೆ ಲೋಕಲ್ ಅಂಗಡಿಗಳಲ್ಲಾರು ತೊಗೋತಾರೆ, ಆ ಕಡೆ ಚಿಕ್ಕಪೇಟೆಲೆಲ್ಲ ತೊಗೊಳೋದಿಲ್ಲ. ಸಿಕ್ಕಾಪಟ್ಟೆ ಅಲ್ಲಿ ಮೋಸ ಮಾಡ್ತಾರೆ. ಆ ಬಿಲ್ಲಿದ್ದರೂ ಸಹ ನೀವು ತೊಗೊಂಡೋದ್ರೆ ನಿಮ್ಗೇನು ಅವಾಗ ಜ್ಞಾನ ಇರಲಿಲ್ವ, ಹಂಗೆ ಹಿಂಗೆ ತೊಗೊಳಲ್ಲ, ಆ ರೇಟ್ ಈ ರೇಟು ಅಂತ ತಲೆ ತಿಂತಾರೆ. ಇದನ್ನ ಏನು ಮಾಡೋದೋ ಗೊತ್ತಿಲ್ಲ. ಒಂದು ದಿವಸ ಯಾವತ್ತಾರು ಹೋಗಿದ್ದು ವಾಪಸ್ ಕೊಟ್ಬಿಟ್ಟು ಬೇರೆ ಏನಾರು ತೊಗೊಂಬರ್ಬೇಕು. ಮತ್ತು ಚಕ್ಕುಲಿ ಎಲ್ಲ ಮಾಡಿಕೊಂಡೆ. ಚಕ್ಕುಲಿ ನಾನು ರೌಂಡ್ ರೌಂಡಾಗಿ ಮಾಡಿಲ್ಲ, ಸುಮ್ಮನೆ ಅದು ರಿಸ್ಕು. ಮಕ್ಳಿಗೂ ಅಷ್ಟೇ, ಅವ್ರಿಗೆ ಓದೋದು ಬರೆಯೋದೆಲ್ಲ ಇರುತ್ತೆ. ಅದನ್ನೆಲ್ಲ ನಾನು ಒಬ್ಬರು ಒತ್ತೋದು ಒಬ್ಬರು ಬೇಯಿಸೋದು ಕೂತ್ಕೊಂಡ್ರೆ ಅವರು ಇದರಲ್ಲೇ ಕೂತ್ಕೊಂಡ್ಬಿಡ್ತಾರೆ. ಹಂಗಾಗಿ ಯಾವಾಗಲೂ ರೌಂಡ್ ಮಾಡ್ತಾನೆ ಇರ್ತೀನಲ್ಲ, ಅದಕ್ಕೆ ಒಂದೇ ಸತಿ ನಾನೇ ಡೈರೆಕ್ಟಾಗಿ ಎಣ್ಣೆಲೆ ಬಿಟ್ಬಿಟ್ಟೆ. ಬಿಟ್ಬಿಟ್ಟು ಅದು ಚಕ್ಕುಲಿ ಎಲ್ಲ ಮಾಡಿಟ್ಕೊಂಡೆ. ಇದು ಏನು ಗೊತ್ತಾ, ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆ ನೋಡಿರಿ, ಈಗ ನಾವು ಮೆಟ್ಲು ಹತ್ತುತ್ತೀವಲ್ಲ, ಮೆಟ್ಲು ಹತ್ಬೇಕಾದ್ರೆ ಕೈ ಈ ಥರ ಗೋಡೆ ಮೇಲೆ ಇಟ್ಕೊಂಡು ಇಟ್ಕೊಂಡು ಹತ್ತುತ್ತೀವಲ್ಲ, ಅಲ್ಲೆಲ್ಲ ಒಂಥರ ಗಲೀಜು ಗಲೀಜು ಥರ ಆಗಿರುತ್ತೆ. ಎಲ್ಲೆಲ್ಲಿ ನಾವು ಕೈ ಇಟ್ಕೊಂಡು ಈ ಥರ ಮೇಲೆ ಹತ್ತುತ್ತೀವೋ ಅಲ್ಲಿ ಗಲೀಜಾಗಿರುತ್ತೋ ಅದನ್ನೆಲ್ಲ ಅಷ್ಟೇ ಎಲ್ಲ ಈ ಥರ ಉಜ್ಕೋತೀನಿ ನಾನು. ಯಾವಾಗಲೂ ಉಜ್ಜೋಕೆ ಹೋಗೋದಿಲ್ಲ, ಯುಗಾದಿ ಹಬ್ಬದಲ್ಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಅಷ್ಟೇ ಉಜ್ಜೋದು. ನೋಡಿ ಈಗ ನೀರಾಕಿ ತೋರಿಸ್ತೀನಿ ನೋಡಿ ಎಷ್ಟು ಕೊಳೆ ಇದೆ ಅಂತ, ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ನಮಗೆ ಕಾಣಿಸೋದೇ ಇಲ್ಲ ಇಲ್ಲಿ ಇಷ್ಟೊಂದು ಕೊಳೆ ಇದೆಯಾ ಅಂತ. ನಾನೇನು ಸೋಪು ಗಿಪು ಎಲ್ಲೇನು ಹಾಕಿರಲಿಲ್ಲ, ಸುಮ್ಮನೆ ಹಾಗೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಬ್ರಷಲ್ಲಿ ಉಜ್ಜಿದಷ್ಟೇ. ಯುಗಾದಿ ಹಬ್ದಲ್ಲಿ ಒಂದು ಸತಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಈ ಎರಡು ವರ್ಷದಲ್ಲಿ 2 ದಿವಸ ಫುಲ್ಲು ಮನೆ ಕ್ಲೀನಿಂಗ್ ಮಾಡೋವಂಥದ್ದು. ಕಾಂಪೌಂಡ್ ಮೇಲೂ ಅಷ್ಟೇ ಒಂಥರ ನೋಡಿ ಈ ಥರ ಎಲ್ಲ ಪಾಚಿ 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 ಥರ ಕಟ್ಟಿತ್ತು, ಅದನ್ನು ಅಷ್ಟೇ ಎಲ್ಲ ಉಜ್ಕೊಂಡು ಎಲ್ಲ ತೊಳೆದಿದ್ದಾಯಿತು. ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.